Hi all, welcome to Reksanallinonekannada vlogs. ನಾನಿವತ್ತು ನನ್ನ ಮಗನ ಬರ್ತಡೇ ದಿನದ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ವಿ, ಅವ್ನ ರಿಯಾಕ್ಷನ್ ಹೇಗಿತ್ತು ನೋಡಿ.
2 3 ಬಿಡು.
ಬಿಡು.
ನಿನಗೆ ಹೊಸದು.
ನಾನು ಹಿಂದೆ ಕುತ್ಕೊಂತೀನಿ. ನಾನು ಕುತ್ಕೊಂತೀನಿ. ಎಲ್ಲಿತ್ತು?
ಅಂಗಡಿ ತಂದ್ವಿ ಹೊಸದು.
ಯಾವಾಗ?
ಮತ್ತೇನು?
ಅಮ್ಮಗೆ.
ಹ್ಞೂ.
ತುಳಿಬೇಕು ಹಂಗೆ ಜನ.
ಹ್ಞೂ, ನಿನಗೆ ಹೊಸದಪ್ಪ ಅದು. ಹೊಸದು ಅಂಗಡೀಲಿ ತಂದೆ. ಅಂಗಡೀಲಿ ಅಮ್ಮ ಕೊಡ್ಸಿದ್ದು, ನಾನಲ್ಲ. ನಾನಲ್ಲಪ್ಪ, ಅಮ್ಮ.
ನಂತರ ನಾವು ಒಂದು birthday celebration ಗೆ ಅಂತ ಅಂದ್ಬಿಟ್ಟು ರಾಜಾಜಿನಗರಲ್ಲಿರೋ ಗಾಡ್ ಕೆಫೆನ ಬುಕ್ ಮಾಡ್ಕೊಂಡಿದ್ವಿ. ನಾನು ಶಾರ್ಟ್ ವಿಡಿಯೋ ಎಲ್ಲ ಹಾಕಿದ್ದೆ, ನೋಡಿರ್ತೀರ ಅಂದ್ಕೊತೀನಿ. ಅದರದ್ದು ಲೆಂತಿ ವಿಡಿಯೋ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಇನ್ನೂ ಒಂದು 3-4 ಕಡೆ ಎನ್ಕ್ವೈರಿ ಮಾಡಿದ್ವಿ. ಬಟ್ ನನಗೆ ಎಲ್ಲ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ನನಗೆ ವರ್ತಿದೆ ಅನ್ನಿಸ್ತು, ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ನಾವು ಇಲ್ಲೇ ಬುಕ್ ಮಾಡ್ಕೊಂಡ್ವಿ. ಇಲ್ಲೂ ಕೂಡ 399ಇಂದ ಸ್ಟಾರ್ಟ್ ಆಗುತ್ತೆ. ಯಾವುದೇ ಥರ ನಮ್ಮ ಬರ್ತಡೇಗಳಾಗಲಿ, ಆ್ಯನಿವರ್ಸರಿಗಳಾಗಲಿ, ಅಥವಾ ಏನಾದರೂ ಸರ್ಪ್ರೈಸಾಗಿ ಸೆಲೆಬ್ರೇಷನ್ಗಳಾಗಲಿ, ಎಲ್ಲ ಥರ ಸೆಲೆಬ್ರೇಷನ್ ಕೂಡ ನಾವಿಲ್ಲಿ ಮಾಡ್ಕೊಬೋದು. 399ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ಅಟ್ಮಾಸ್ಫಿಯರು ಹಾಗೆ ಸರ್ವೀಸು ಎಲ್ಲ ತುಂಬಾ ಚೆನ್ನಾಗಿದೆ. ನಾವು ನೈಟ್ 8:30ಯಿಂದ 10:30 ಇದನ್ನು ಸ್ಲಾಟ್ನ ಬುಕ್ ಮಾಡ್ಕೊಂಡಿದ್ವಿ. ನಾವು ಇಲ್ಲಿ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿದರು. ನಾವು ಬಂದ ತಕ್ಷಣ ಅನ್ವಿತ್ಗೆ ಕಣ್ಣು ಕಟ್ಕೊಂಡು ಅವನಿಗೆ ಸರ್ಪ್ರೈಸಾಗಿ ತೋರಿಸೋಣ ಅಂತ ಅಂದ್ಬಿಟ್ಟು ಒಳಗಡೆ ಕರ್ಕೊಂಬಂದ್ವಿ. ಕರ್ಕೊಂಬಂದು ಕಣ್ಣು ಬಿಚ್ಚಿದ ತಕ್ಷಣ ಅವನು ಚಿಕ್ಕವನಲ್ಲ, ಇನ್ನೂ ಅಷ್ಟು ಗೊತ್ತಾಗಲ್ಲ. ನನ್ನ ಮಗಳಾಗಿದ್ದರೆ ಕುಣಿದಾಡಿರೋಳು. ಅವನಿಗೆ ಖುಷಿ ಆಯಿತು, ಬಟ್ ಹೇಗೆ ಎಕ್ಸ್ಪ್ರೆಷನ್ ಮಾಡಬೇಕಂತ ಗೊತ್ತಾಗಲಿಲ್ಲ. ಅವ್ನು ಸ್ವಲ್ಪ ಹೊಸಬ್ರು ಅಲ್ಲಿ ವೀಡಿಯೋ ಎಲ್ಲ ಮಾಡ್ತಾಯಿದ್ರಲ್ಲ ಅಲ್ಲಿ ಸ್ಟಾಫ್ಗಳೆಲ್ಲ, ಅವ್ರನ್ನೆಲ್ಲ ನೋಡಿ ಸುಮ್ಮನೆ ಹಾಗೆ ನಿಂತ್ಕೊಂಡ್ಬಿಟ್ಟ, ಪಿಕಿ ಪಿಕಿ ನೋಡಿಕೊಂಡು ತುಂಬಾ ಎಂಜಾಯ್ ಮಾಡಿದ್ರು ನನ್ನ ಮಗ ನನ್ನ ಮಗಳು ಇಬ್ಬರು ಅಷ್ಟೇ. ಅವರು ನಮ್ಮ ಜೊತೆಗಿಂತ ಅಕ್ಕಪಕ್ಕದವ್ರನ್ನೆಲ್ಲ ಪರಿಚಯ ಮಾಡಿಕೊಂಡು ಅವ್ರ ಜೊತೆ ಎಲ್ಲ ಕೂಡ ಎಂಜಾಯ್ ಮಾಡ್ಕೊಂಡು ಬಂದರು, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು.
Happy birthday to you, Anvit. Happy birthday to you.
ನಾವು ಒಳಗಡೆ ಬಂದ ತಕ್ಷಣ ಎಲ್ಲ ರೆಡಿ ಮಾಡಿದರು. ಒಳಗಡೆ ಕರ್ಕೊಂಬಂದು ಕೇಕೆಲ್ಲ ಫಸ್ಟ್ ನಾವು ಕೇಕೆ ಕಟ್ ಮಾಡಿದ್ವಿ. ಆ ಕೇಕ್ ಕೂಡ ನೋಡಿ ನಾವು ಬುಕ್ ಮಾಡಿದಂಥ ಪ್ಯಾಕೇಜಲ್ಲೇ ಇತ್ತು, ಅವರೇ ಪ್ರೊವೈಡ್ ಮಾಡಿದರು ಕೇಕ್ ಕೂಡ. ನಾವು 1200 ಪ್ಯಾಕೇಜ್ನ ಬುಕ್ ಮಾಡ್ಕೊಂಡಿದ್ವಿ. 1200ರಲ್ಲಿ ನಮಗೆ ಈ ಥರ ಡೆಕೋರೇಷನು ಈ ಥೀಮ್ ಇತ್ತು. ಇದ್ರ ಜೊತೆ ಕೇಕ್ ಅರ್ಧ ಕೆಜಿ ಕೇಕ್ ಕೂಡ ಫ್ರೀ ಇತ್ತು. ಹಾಗೆ ಈ ಥರ ಟೇಬಲ್ ಮೇಲೆ ಇಟ್ಟಿದ್ದಾರಲ್ಲ ನೇಮ್ ಬೋರ್ಡಿಂಗು ಅದು, ಹಾಗೆ ನಂಬರ್ ಇದೆಯಲ್ಲ ಅದು 3 ಅನ್ನೋದು ಅದು, ಹಾಗೆ ಮತ್ತು ಟೇಬಲ್ ಮೇಲೆ ಎಕ್ಸ್ಟ್ರಾ ಇದು ರೋಸ್ದು ಪೆಟಲ್ದು ಡೆಕೋರೇಷನು ವಿತ್ ಫುಡ್ಡು. ಫುಡ್ಡು ಒಂದು ಇಬ್ಬರು ತಿನ್ಬೋದು ಅಷ್ಟಿರುತ್ತೆ, ಆ ಥರ ಅಷ್ಟು ಕೂಡ ಇನ್ಕ್ಲೂಡ್ ಇತ್ತು. ಹಾಗೆ ಮತ್ತು ಆ ಸ್ಮೋಕ್ ಎಂಟ್ರಿ, ಫಾಗ್ ಎಂಟ್ರಿ ಎಲ್ಲ ಇದು ಸ್ಮೋಕ್ ಎಂಟ್ರಿ. ಈ ರೂಮ್ಗೆ ಫಾಗ್ ಎಂಟ್ರಿ ಬರಲ್ಲ, ಸ್ಮೋಕ್ ಎಂಟ್ರಿ ಇತ್ತು.
ವರ್ತ್ ಅನಿಸ್ತು ನನಗೆ 1200ಗೆ ತುಂಬಾ ಚೆನ್ನಾಗಿತ್ತು ಎಲ್ಲ. ಮತ್ತು ಹಾಗೆ ಸ್ಟಾಫ್ಗಳು ಕೂಡ ಅಷ್ಟೇ ತುಂಬಾ ಫ್ರೆಂಡ್ಲಿಯಾಗಿ ನಾವು ಎಷ್ಟೇ ಕರೆದ್ರು, ನಾನಂತೂ ವೀಡಿಯೋಗೆ ಫೋಟೋಗೆ ಮಾಡ್ಕೊಳ್ಳೋಕೆ ಎಷ್ಟು ಸಲ ಕರೆದ್ನೋ ಒಂಚೂರು ಬೇಜಾರಿಲ್ಲದೆ ಬಂದು ಮಾಡಿಕೊಟ್ರು. ಟೋಟಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಹಾಗೆ ನನ್ನ ಮಗನ ಬರ್ತಡೇನ ತುಂಬ ಕಮ್ಮಿ ಖರ್ಚಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ವರ್ಷ ನಾವು ಮನೆಯಲ್ಲೇ ಮಾಡ್ತೀವಿ ಅಂತಂದ್ರೂ ಇದಕ್ಕಿಂತ ಜಾಸ್ತಿ ಖರ್ಚಾಗುತ್ತೆ. ಹಾಗೆ ಡೆಕೋರೇಷನ್ ಎಲ್ಲ ನಾವೇ ಮಾಡಬೇಕು, ಅದು ರಿಸ್ಕು ಕೂಡ ಮಕ್ಕಳನ್ನ ಇಟ್ಕೊಂಡು ಮಾಡೋದು, ಬಲೂನೆಲ್ಲ ಊದಿ. ನನಗಂತೂ ವರ್ಷ ವರ್ಷ ಮಾಡ್ತಿದ್ನಲ್ಲ ಸಾಕಾಗಿರೋದು. ಫಸ್ಟ್ ವರ್ಷ ಮಾತ್ರ ನಾವು ಹೊರಗಡೆ ಮಾಡ್ತಿದ್ವಿ, ಇನ್ನು ಮಿಕ್ಕಿದ ವರ್ಷ ಎಲ್ಲ ಮನೆಯಲ್ಲೇ ಮಾಡ್ಕೊತಾ ಇದ್ವಿ. ಮನೇಲಿ ಮಾಡಬೇಕಂದ್ರೆ ಎಲ್ಲ ಡೆಕೋರೇಷನ್ ಎಲ್ಲ ನಾವೇ ಮಾಡಬೇಕಿತ್ತು, ತುಂಬಾ ರಿಸ್ಕ್ ಆಗ್ತಿತ್ತು ನನಗೆ. ಈ ಸತಿ ನನಗೆ ಬೆಸ್ಟ್ ಅನಿಸ್ತು ಚಾಯ್ಸು, ತುಂಬಾ ಚೆನ್ನಾಗಿ ಕೂಡ ಆಯಿತು. ಈ ಥರ ಡೆಕೋರೇಷನ್ ಎಲ್ಲ ನಾವು ಮನೇಲಿ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ನನ್ನ ಮಗಳು ನೋಡಿ, ನಮ್ಮ ಪಕ್ಕದಲ್ಲಿ ಇನ್ನೊಬ್ಬರು birthday celebration ಮಾಡ್ಕೊತಾಯಿದ್ರು ಹುಡುಗಿರು. ಅಲ್ಲಿ ಅವ್ರ ಜೊತೆನೇ ಇದ್ಲು ಅವಳು, ಜಾಸ್ತಿ ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿದ್ಲು. ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಇಲ್ಲಿ ಬರೋಳು ಅಲ್ಲಿ ಹೋಗೋಳು, ಇಲ್ಲಿ ಬರೋಳು ಅಲ್ಲಿ ಹೋಗೋಳು. ನಾನು ಜೆನ್ಯೂನಾಗಿ ರಿವ್ಯೂ ಕೊಡ್ತಾಯಿದ್ದೀನಿ, ನನಗಿದು ಯಾವುದೇ ಥರ ಪ್ರಮೋಷನ್ ಎಲ್ಲ ಏನಿಲ್ಲ. ನಾನು ದುಡ್ಡು ಖರ್ಚು ಮಾಡ್ಕೊಂಡು ನಾವು ಪೇ ಮಾಡಿಕೊಂಡು ನನ್ನ ಮಗನ birthday celebration ಮಾಡ್ಕೊಂಡಿರೋದು. ಬಟ್ ತುಂಬಾ ಚೆನ್ನಾಗಿದೆ, ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ಪ್ರೈಸು ವರ್ತಿದೆ ಅಂತ ಅನ್ನಿಸ್ತು. ಹಾಗೆ ನಾವು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ, ಅದನ್ನು ಕೂಡ ನಾನು ನನ್ನ ಶಾರ್ಟ್ ವಿಡಿಯೋದಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡಿ. ಹಾಗೆ ನವಿತಂದು ಅನ್ವಿತದ್ದು ಕೂಡ ನಾನು ರೀಲ್ಸ್ ಮಾಡ್ತೀನಿ, ಅವ್ರದ್ದು ಕೂಡ ಅವ್ರ ಅಕೌಂಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನವಿತದ್ದು ನವಿತಾ ಸಂತೋಷ ಅಂತ ಇದೆ, ಹಾಗೆ ಅನ್ವಿತದ್ದು ಅನ್ವಿತ್ ಬೇಬಿ ಬಾಸ್ ಅಂತ ಇದೆ. ಅವ್ರದ್ದು ಕೂಡ ರೀಲ್ಸ್ಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇದೆ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. ನಂತರ ನಾವು ಲಾಸ್ಟಲ್ಲಿ ಎಲ್ಲ ರೀಲ್ಸ್ ಎಲ್ಲ ಮಾಡಿಕೊಂಡು ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ನಂತರ ಲಾಸ್ಟಲ್ಲಿ ನಾವು ಫುಡ್ ಆರ್ಡ್ರ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಊಟ ಕೂಡ ಎಲ್ಲ. ನನ್ನ ಮಗ ನನ್ನ ಮಗಳಿಗೆ ಮನೆಯಲ್ಲೇ ಮಾಡಿಸ್ಕೊಂಡು ಬಂದಿದ್ವಿ. ಅವರು ಲೇಟ್ ಆಗುತ್ತಲ್ಲ ಮತ್ತು ಹೊಟ್ಟೆ ಹಸ್ಕೊಂಡು ಕಿರಿಕಿರಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಊಟ ಮಾಡಿಸ್ಕೊಂಬಂದಿದ್ವಿ. ಇಲ್ಲಿ ಎಷ್ಟು ಬೇಕು ಅಷ್ಟು ತಿಂದ್ಕೊತಾರೆ ಅಂದ್ಬಿಟ್ಟು ಸ್ವಲ್ಪ ಅದು ಇದು ತಿಂದ್ಕೊಂಡು ಆಟ ಆಡ್ಕೊಂಡಿದ್ರು. ಹಾಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ please like, share and comment ಮಾಡಿ. Thank you all.